ಮೌನಿ ರಾಯ್ಗೆ ಮುದುಕರ ಕಾಟ, ಅಸಹ್ಯ ಘಟನೆ ನೆನೆದ ಬ್ಯೂಟಿ. ತಾತ ಮಾಡಿದ ಅಶ್ಲೀಲ ಕೈಸನ್ನೆಗೆ ಭಯ ಬಿದ್ದ ಮೌನಿ ರಾಯ್. ಸೊಂಟದ ಮೇಲೆ ಕೈ ಹಾಕಿ ಫೋಟೋ ಕ್ಲಿಕ್ಕಿಸಿದ ಅಜ್ಜ. ಬಾಲಿವುಡ್ನ ಜನಪ್ರಿಯ ನಟಿ ಮೌನಿ ರಾಯ್ ಅವರು ಸಾರ್ವಜನಿಕ ಸಮಾರಂಭವೊಂದರಲ್ಲಿ ತಮಗಾದಂತಹ ಅತ್ಯಂತ ಕಹಿ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಹರಿಯಾಣದ ಕರ್ನಾಲ್ನಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ಅತಿಥಿಗಳಾಗಿ ಭಾಗವಹಿಸಿದಂತಹ ಕೆಲವೊಬ್ಬ ವ್ಯಕ್ತಿಗಳು ನಟಿಯೊಂದಿಗೆ ವಿಕೃತವಾಗಿ ವರ್ತನೆ ಮಾಡಿದ್ದಾರೆ. ಈ ಬಗ್ಗೆ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಭಾವನಾತ್ಮಕವಾದಂತಹ ಪೋಸ್ಟನ್ನು ಹಾಕಿರೋ ಅವರು, ಸಾರ್ವಜನಿಕವಾಗಿ ಮಹಿಳೆಯರಿಗೆ ಹಾಗೆ ನಟಿಯರಿಗೆ ರಕ್ಷಣೆ ಇಲ್ಲದಂತಾಗಿದೆ ಅಂತ ಕಣ್ಣೀರಿಟ್ಟಿದ್ದಾರೆ. ಕಿರುಕುಳವು ಅವರು ವೇದಿಕೆಯನ್ನ ತಲುಪುವ ಮೊದಲೇ ಪ್ರಾರಂಭವಾಗುತ್ತೆ. ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಆಗಮಿಸಿ ವೇದಿಕೆಯ ಕಡೆಗೆ ನಡೆಯುತ್ತಿರುವಾಗ ಫೋಟೋವನ್ನ ತೆಗೆದುಕೊಳ್ಳುವಂತಹ ನೆಪದಲ್ಲಿ ಅನೇಕ ಪುರುಷರು ನನ್ನ ಸೊಂಟದ ಮೇಲೆ ಕೈ ಹಾಕ್ತಾರೆ. ಅದರಲ್ಲೂ ವಯಸ್ಸಾದಂತಹ ಪುರುಷರ ವರ್ತನೆಯಿಂದ ನನಗೆ ತುಂಬ ಅಸಹ್ಯವಾಗಿದೆ. ನಾನು ಆಕ್ಷೇಪ ವ್ಯಕ್ತಪಡಿಸಿ ಕೈ ತೆಗೆಯುವಂತೆ ಕೇಳಿಕೊಂಡ್ರೂ ಸಹ ಅವರ ವರ್ತನೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಕಾಣಲಿಲ್ಲ ಅಂತ ಮೌನಿ ಅವರು ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಮೌನಿ ರಾಯ್ ಅವರು ವೇದಿಕೆ ಮೇಲೆ ನಿಂತು ಪ್ರದರ್ಶನ ನೀಡೋದಕ್ಕೆ ಆರಂಭ ಮಾಡಿದಾಗ ಪರಿಸ್ಥಿತಿ ಮತ್ತಷ್ಟು ಹದಗೆಡುತ್ತೆ. ವೇದಿಕೆ ಎತ್ತರದಲ್ಲಿತ್ತು. ಮುಂದಿನ ಸಾಲಿನಲ್ಲಿ ಕುಳಿತಿದ್ದಂತಹ ಕೆಲವು ಅಂಕಲ್ಗಳು ಕೆಳಗಿನಿಂದ ಅಶ್ಲೀಲವಾಗಿ ವಿಡಿಯೋವನ್ನ ಚಿತ್ರೀಕರಣ ಮಾಡ್ತಾ ಇದ್ರು. ಇದನ್ನ ತಡೆಯೋದಕ್ಕೆ ಬಂದಂತಹ ಭದ್ರತಾ ಸಿಬ್ಬಂದಿಯ ಮೇಲೆ ಕೂಡ ಅವರು ದರ್ಪವನ್ನ ತೋರಿಸ್ತಾರೆ. ಜೊತೆಗೆ ಮುಂದಿನ ಸಾಲಿನಲ್ಲಿ ನಿಂತಿದ್ದಂತಹ ಇಬ್ಬರು ಪುರುಷರು ಅಶ್ಲೀಲವಾಗಿ ಸನ್ನೆಗಳನ್ನ ಮಾಡ್ತಾ ಕೆಟ್ಟದಾಗಿ ವರ್ತನೆ ಮಾಡಿ ನನ್ನನ್ನ ಕೂಡ ನಿಂದಿಸ್ತಾ ಇದ್ರು ಅಂತ ನಟಿ ತಮ್ಮ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ನಾನು ನನ್ನ ದೇಶ ಹಾಗೆ ಸಂಸ್ಕೃತಿಯನ್ನ ಪ್ರೀತಿಸ್ತೇನೆ. ವಧುವರರನ್ನ ಹರಸೋದಕ್ಕೆ ಅತಿಥಿಯಾಗಿ ಹೋಗಿದ್ದಂತಹ ನನಗೆ ಇಂತಹ ಕಿರುಕುಳ ನೀಡಿದ್ರೆ ಹೇಗೆ ಹೇಳಿ? ನನ್ನಂತಹ ಹಿರಿಯ ನಟಿಯರಿಗೆ ಈ ಪರಿಸ್ಥಿತಿ ಎದುರಾದ್ರೆ ಈಗಷ್ಟೇ ಚಿತ್ರರಂಗಕ್ಕೆ ಬಂದಿರುವಂತಹ ಯುವ ನಟಿಯರ ಪಾಡು ಏನಾಗಬೇಡ ಹೇಳಿ? ಅವರ ಮನೆಯ ಹೆಣ್ಣು ಮಕ್ಕಳ ಜೊತೆ ಯಾರಾದರೂ ಹೀಗೇನೆ ವರ್ತನೆ ಮಾಡಿದ್ರೆ ಅವರು ಸಹಿಸ್ತಾರಾ? ಈ ರೀತಿಯಾಗಿ ಮೌನಿ ರಾಯ್ ಅವರು ಆಕ್ರೋಶವನ್ನ ಸಹ ವ್ಯಕ್ತಪಡಿಸಿದ್ದಾರೆ. ಅತಿಥಿಗಳಾಗಿ ಬರುವಂತಹ ಕಲಾವಿದರ ಗೌರವವನ್ನ ಕಾಪಾಡೋದು ಆಯೋಜಕರ ಜವಾಬ್ದಾರಿ ಆಗಿರುತ್ತೆ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ.